ಅಪ್ಪಾಜಿಯವರ ಸಾನ್ನಿಧ್ಯದಾಗ, ಅವ್ರ ಸಮಾಧಿ ಸಾನ್ನಿಧ್ಯದಾಗ ನಾವು ಕೂತಿದ್ದೀವಿ. ಇದು ನಮಗೆ ಒಂದು ಸೌಭಾಗ್ಯ ಸಿಕ್ಕೈತಿ ಇಲ್ಲಿ ಬಂದ ದರ್ಶನ ತಗೊಂಡ ತಮ್ಮೆಲ್ಲರೂ ಕೂಡ ಮಾತಾಡಕ್ಕೆ. ನಾವು Kanheri Math Siddhagiri hospital and research centre ಅಲ್ಲಿಂದ ಬಂದಿದ್ದೀವಿ. ಸಿದ್ಧಗಿರಿ ಹಾಸ್ಪಿಟಲ್ ರಿಸರ್ಚ್ ಸೆಂಟರ್ ಇದು ಒಂದು 12-13 ವರ್ಷ ಆಗೈತೆ ರೀ ಇದು ಸ್ಟಾರ್ಟ್ ಆಗಿ. ಅಲ್ಲಿ 2.5 ವರ್ಷದಿಂದ ಈಗ IVF ವಿಭಾಗ ಸ್ಟಾರ್ಟ್ ಆಗೈತಿ. ಅಲ್ಲಿ ನಾವು IVF ಅಂದ್ರೆ test tube baby, test tube ಬೇಬಿದ ನಾವಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಈಗ ಟೆಸ್ಟ್ ಟ್ಯೂಬ್ ಬೇಬಿದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಸ್ವಾಮೀಜಿಯವ್ರದ, ಪರಮಪೂಜ್ಯ ಸ್ವಾಮೀಜಿ ಕಾಡಸಿದ್ದೇಶ್ವರ ಸ್ವಾಮೀಜಿಯವ್ರದ ಒಂದು ಕನಸಿತ್ತು. ಅದನ್ನು ಕನಸು ಈಗ ಸಂತರ ಕನಸ್ನಾಗ ಏನಾರು ಬತ್ತು ಅಂದ್ರೆ ಜನ ಸೇವೆ ಸಂಬಂಧ ಬರ್ತೈತಿ. ಹಾಗಾಗಿ ಅವ್ರ ಜನರ ಸೇವೆ ಸಂಬಂಧ ಹೆಣ್ಮಕ್ಳಿಗೆ ಮಗು ಆಗಲಿಲ್ಲ ಅಂದ್ರೆ ಎಷ್ಟು ತ್ರಾಸ ಆಗ್ತೈತಿ ಅಂತ ತಮಗೆಲ್ಲರಿಗೂ ಗೊತ್ತೇ ಇರಬೇಕು. ಆದ್ರೆ ನಾವು ಈಗ ಅಪ್ಪಾಜಿಯವ್ರ ಕಡೆ 3 ದಂಪತಿ ಬಂದ್ರು ದರ್ಶನ ತಗೊಳಕ, 3 ಫ್ಯಾಮಿಲಿದಾಗ ಏನಾರ ಏನಾರ ಪ್ರಾಬ್ಲಮ್ ಐತಿ ಅಂದ್ರೆ ನೀವು ವಿಚಾರ ಮಾಡಿರಿ ಎಷ್ಟು ಸಮಸ್ಯೆ ಇದನ್ನು ಎಷ್ಟು ಜಾಸ್ತಿ ಆಗೈತೆ ಅಂಥೇಳಿ ಸಮಾಜದಾಗ. ಹೀಗಾಗಿ ಅವ್ರಿಗೆ IVF treatment ಬೇಕಂತ ಏನಿಲ್ಲ, ಆದ್ರೆ ಅದಕ್ಕಿಂತ ಕಡಿಮೆ ಟ್ರೀಟ್ಮೆಂಟ್ಸ್ ಇರ್ತಾವೆ. ಟೈಮ್ಗೆ ಬಂದು ಡಾಕ್ಟರ್ಗೆ ತೋರಿಸ್ಲಿಲ್ಲ, ಸರಿಯಾಗಿ ಡಾಕ್ಟರ್ ತೋರಿಸ್ಲಿಲ್ಲ ಅಂದ್ರೆ ಲೋಕಲ್ ಡಾಕ್ಟರ್ ತೋರಿಸ್ಕೊತಿದ್ರಂದ್ರೆ ಅವ್ರಿಗೆ ಅದನ್ನ ಟ್ರೀಟ್ಮೆಂಟ್ ಗೊತ್ತಿರಂಗಿಲ್ಲ. ಹೊಸದು ಮತ್ತೇನು ಇದ್ರಾಗ ಬಂದತಿ ಬಂಜೆತನ ಒಳಗೆ ಅವು ಗೊತ್ತಿರಂಗಿಲ್ಲ. ಹಾಗಾಗಿ ಅವರು ವಂಚಿತರಾಗ್ತಾರೆ. ಅಂದ್ರೆ ಅವೇರ್ನೆಸ್ ಭಾಳ ಕಡಿಮೆ ಐತಿ. ಲೋಕಲ್ ಡಾಕ್ಟರ್ ನೀವು ತೋರಿಸ್ಬೋದು, ಆದ್ರೆ 1, 2, 3 ವರ್ಷ ತನಕ ಅದ್ರ ಮುಂದೆ ಸ್ಪೆಷಲಿಸ್ಟ್ ಕಡೆನ ಹೋಗಬೇಕು. ಅಂದ್ರೆ ನಿಮಗೆ ಕಡಿಮೆ ಖರ್ಚ್ದಾಗ, ಕಡಿಮೆ ಖರ್ಚು ಅಂದ್ರೆ 5,000ದಿಂದ ಒಂದು 75,000 ತನಕ ಟ್ರೀಟ್ಮೆಂಟ್ಸ್ ಪ್ರೋಟೋಕಾಲ್ಸ್ ಅದಾವು. ಈಗ ಉಳಿದು ಹಾಸ್ಪಿಟಲ್ಗೆ ನಮ್ಮದು ಪ್ರೈವೇಟ್ ಸೆಂಟರ್ ಐತಿ ಬೆಳಗಾವ್ದಾಗ, ಅಲ್ಲೇನು 3ರಿಂದ 5 ಲಕ್ಷ ರೂಪಾಯಿ ನಾವು ತಗೋತೀವಿ. ಆದ್ರೆ ಇದು ಮಠದ ಹಾಸ್ಪಿಟಲ್ ಇರಾನ 75,000ದಾಗ ಅದ್ರಾಗ ಇಂಜೆಕ್ಷನ್ ಸೇರ್ಸ್ಕೊಂಡು ಇಂಜೆಕ್ಷನ ಒಂದು 1.25 ಲಕ್ಷ ತನಕ ಇಂಜೆಕ್ಷನ್ದ ಕಾಸ್ಟ್ ಆಗ್ತೈತಿ ಅವ್ರು ಹಂಗೆ ತಗೊಳಕ್ಕೆ ಹೋದ್ರಂದ್ರೆ. ಅದೆಲ್ಲ ಸೇರ್ಸ್ಕೊಂಡು ಮಠದ ಹಾಸ್ಪಿಟಲನ್ನ ಇದೊಂದು ಸೇವೆ ಅದನ್ನು ಅಲ್ಲಿ ಚಾಲು ಮಾಡಿದರು. ಅದರ ಹಿಂದಿನ ಭಾವನೆ ಏನಂದ್ರೆ, ಯಾರು ಹೆಣ್ಮಕ್ಳು ಬಡವ್ರು ಅದಾರು ಅಂತ ಹೇಳಿ ಅವ್ರಿಗೆ ಟ್ರೀಟ್ಮೆಂಟ್ ತಗೊಂಡ ಮಕ್ಕಳು ಆಗೋದು ಭಾಗ್ಯ ಸಿಗ್ಬೋದಂದ್ರೆ ರೊಕ್ಕ ಇಲ್ಲ ಅಂತ ಹೇಳಿ ಅದನ್ನು ಅವ್ರಿಗೆ ಮಾಡಕ್ಕೆ ಬರಂಗಿಲ್ಲ. ಅದರ್ಕಿಂತ ಹೆಚ್ಚು ದುರ್ದೈವ ಏನಿರ್ಬೋದು ಅಂದ್ರೆ ಅವ್ವ ಆಗಬೇಕು, ಇಲ್ಲಾಂದ್ರೆ ತಂದೆ ತಾಯಿ ಆಗಬೇಕು. ಇದು ಒಂದು ಊಟ ನೀರು ಕುಡಿಯೋದ, ಊಟ ಮಾಡೋದ, ಅದನ್ನು ಬಿಟ್ರೆ ಅದೊಂದು ಒಂದು ಪ್ರತಿಯೊಬ್ಬರಿಗೆ ಬೇಕು, ಒಂದು ಮಗು ಬೇಕು. ಹಾಗಾಗಿ ಇದನ್ನು ಒಂದು ಮೂಲಭೂತ ಅವ್ರಿಗೆ ಬೇಕಾಗಿದ್ದ ಒಂದು ಬೇಕು, ಅವ್ರ ಫ್ಯಾಮಿಲಿಗೆ ಬೇಕದ. ಹಾಗಾಗಿ ದುಡ್ಡಿಲ್ಲ ಅಂತ ಹೇಳಿ ಭಾಳಷ್ಟು ಜನರಿಗೆ ನಾವು ನೋಡಿದೀವ್ರಿ. ಈಗ 2-2.5 ವರ್ಷ ಹೇಳತ್ತನಲ್ಲ, 34 ವರ್ಷ ಆಗ್ಯಾವ ಮದ್ವೆಯಾಗಿ, ಇನ್ಕ ತನಕ ಡಾಕ್ಟರ್ಗೆ ತೋರಿಸಿಲ್ಲ ಅವ್ರ. ಅಲ್ಲಿ ಸಿದ್ಧಗಿರಿ ಹಾಸ್ಪಿಟಲ್ಗೆ ಬಂದರು, ಅವ್ರಿಗೀಗ ದೀಡ್ ವರ್ಷದ ಮಗು ಐತ್ರಿ. ಇನ್ನೊಬ್ರು ಬಂದರು ಕೋವಿಡ್ದಾಗ ಬಸರಾಗ್ಯಳು, ಮಿಸ್ಕ್ಯಾರೇಜ್ ಆಯ್ತು, ಅದ್ರ ಮುಂದೆ ಬಸರಿ ಆಗಿಲ್ಲ, ಈಗ ಅವ್ರಿಗೆ 1 ವರ್ಷದ ಮಗು ಐತಿ. ಹೀಗಾಗಿ ಅಂದ್ರೆ ಅಲ್ಲಿ ರೈಟ್ ಟೈಮಿಂಗ್ ಸಿಕ್ತಿತ್ತಂದ್ರೆ ಅವ್ರಿಗೆ ಈಗ 25 ವರ್ಷದ ಹುಡುಗ ಇರ್ತಿತ್ತು, ಇಲ್ಲಾಂದ್ರೆ ಮಗಳು ಇರ್ತೇಳು. ಹಾಗಾಗಿ ರೈಟ್ ಟೈಮಿಂಗ್ಕ ಅದನ್ನು ಟ್ರೀಟ್ಮೆಂಟ್ ಸಿಗಾಕ್ಬೇಕು ಅವ್ರಿಗೆ. ಇಂಥ ಎಲ್ಲ ಮಠಗಳ ಇಂಥದ ಸೋಷಿಯಲ್ ಕಾರ್ಯಕರ್ತರು ಯಾರದಾರು, ಅವರ ಹಾಸ್ಪಿಟಲ್ ಇಂಥದ್ದು ಮಾಡಾಕತ್ತಾರು, ಇಂಥದ್ದು ಇದೆಲ್ಲ ಸಾಮಾನ್ಯ ಜನರಿಗೆಲ್ಲ ಕೊಡಾಕತ್ತಾರು ಅಂದ್ರೆ ನಮಗೆ ಭಾಳಷ್ಟು ಉತ್ಸಾಹ ಬಂತು. ಇವರು ಡಾಕ್ಟರ್ ಸಾಹೇಬರು ಹಂಗೆ ಇವರು ಇದ್ರ ಸಿದ್ಧಗಿರಿದಾಗ ಇದ್ದರು, ಅವರು ನೋಡಿದ್ದಾರೆ ಅಲ್ಲಿನ ಕೆಲಸ ಏನಂಥೇಳಿ. ಅಂದ್ರೆ ಆ್ಯಕ್ಚುಲ್ ಜೆನ್ಯೂನ್ ಕೆಲಸ ಆಗ್ತೈತೆ ಅಲ್ಲಿ. ಇದನ್ನು ನಾವು 75,000ದಾಗ 4-5 ಲಕ್ಷದ ಕೆಲಸ ಮಾಡ್ತೀವಿ ಅಂದ್ರೆ ಅದ್ರಾಗ ಯಾವುದೂ ಟೆಕ್ನಾಲಜಿದಾಗ ಯಾವುದು ಕಡಿಮೆ ಐತಂತ ಇಲ್ಲ. ಟೆಕ್ನಾಲಜಿ ಬೆಸ್ಟ್ ಐತೆ, ಇಂಜೆಕ್ಷನ್ ಬೆಸ್ಟ್ ಕೊಡ್ತೀವಿ ಅಂತ. ಇದ್ರಾಗ ಹೆಂಗೆ ಮಾಡ್ತೀವಿ ಅಂದ್ರೆ ನಮ್ಮ ಅಂಥವ್ರು ಡಾಕ್ಟರ್ಸ್ ಅದಾರು ಯಾರ ದುಡ್ಡು ಇಲ್ಲದೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಒಂದು ಅವ್ರದ್ದು ಸ್ವಾಮೀಜಿ ಅವ್ರದ್ದು ಕಲ್ಪನೆ ಐತಿ, ಆ ಹೆಣ್ಮಗುಗೆ ಒಂದು ಮಗು ಆಗಲಿ ಅಂಥೇಳಿ ಒಂದು ಐತಿ. ಅದಕ್ಕೆ ನಾವು ಅದಕ್ಕೆ ಜಾಯಿನ್ ಆಗಿದ್ದೀವಿ ಎಲ್ಲರೂ. ಹೀಗಾಗಿ ನಾವು ಅದ್ರಾಗ ಮಾಡಿದ್ದೀವಿ. ಮತ್ತು ಅದ್ರಾಗ ಜೊಲ್ಲೆ ಪರಿವಾರ ಅವರು ಡೊನೇಷನ್ ಮಾಡಿ 3.5 ಕೋಟಿ ಕೊಟ್ಟ ಅವ್ರು ಇಕ್ವಿಪ್ಮೆಂಟ್ಸ್ ತಂದು ಕೊಟ್ಟಾರು. ಮತ್ತು ಸ್ವಾಮೀಜಿರ ಅದಾರ ಅಂದ್ರೆ ಎಲ್ಲ ಜಾಗ ಅದು ಅವ್ರು ಕೊಟ್ಟಾರ. ಹಾಗಾಗಿ ಹಿಂಗೆಲ್ಲ ಸೇರ್ಸ್ಕೊಂಡ ಅಂದ್ರೆ ಒಂದು ಕೈಲೇ ಮಾಡಕ್ಕೆ, ನಾನು ಒಬ್ಬಕ್ಕೆ ಮಾಡ್ಬೇಕಂದ್ರೆ ಆಗಂಗಿಲ್ಲ, ಎಲ್ಲರೂ ಕೈ ಜೋಡಿಸಿದ್ದೀವಿ. ಹಂಗೆ ತಾವು ಎಲ್ಲರೂ ಕೈ ಜೋಡಿಸ್ಕೊಂಡ ನಿಮಗೆ ಯಾರಿಗಾರ ಮನ್ಯಾಗ ಇಂಥ ಪ್ರಾಬ್ಲಮ್ ಇರಕ್ಕಿಲ್ಲ, ಖರೆ ಪಕ್ಕದ ಮನ್ಯಾನವ್ರಿಗೆ ಇರ್ತೈತಿ, ಯಾರೇ ಪೌಣ್ಯರ್ಗೆ ಇರ್ತೈತಿ, ಅವ್ರಿಗೆ ಹೇಳಬೇಕು ಹಿಂಗೆ ಹಿಂಗೆ ಐತಪ್ಪ ಅಲ್ಲಿ ಹೋಗ್ರಿ ಮಾಡ್ಕೊರಿ ಅಂಥೇಳಿ. ಇನ್ನೊಂದು ಏನಂದ್ರೆ ಜಗತ್ತಾಗ ಈಗ ಅಂದರೆ ಇದನ್ನು business report, world wide business report ಹೇಳ್ತೈತಿ, ಇಂಡಿಯಾದ ಅಷ್ಟು ಸಮಸ್ಯೆ ಇಲ್ಲಿದ, ಎಲ್ಲ ಜಗತ್ತಾಗ ಇದೇ ಸಮಸ್ಯೆ ಐತಿ. 2028 ತನಕ 15% world's economy is going to go for this infertility ಟ್ರೀಟ್ಮೆಂಟ್ಗೆ ಒಂದಕ್ಕೆ ಹೋಗುದ ಅಂತ ಒಂದು ಬಿಸ್ನೆಸ್ ರಿಪೋರ್ಟ್ ಬಂದೈತೆ ಅದರ ಸಂಬಂಧ. ಓಕೆ, ಮತ್ತು ಸೊ ಇದ್ರಾಗ ಕಾರಣ ಏನಂದ್ರೆ ಭಾಳಷ್ಟು ಸ್ಟ್ರೆಸ್ ತಗೋತಾರೆ, ಲೈಫ್ ಸ್ಟೈಲ್ ಚೇಂಜ್ ಆಗಿಬಿಟ್ಟೈತಿ, ಲಗುಟ್ ಮದ್ವೆ ಬೇಡ, ಯಾವ್ದಾರ ಜಾಬ್ ಮಾಡ್ತಿರ್ತಾರೋ ಖರೆ, ಅದ್ರಾಗೆಲ್ಲ ನೋಡಿದ್ರೆ ಹೈಜೀನ ಮತ್ತು ಸ್ಟ್ರೆಸ್ ಎಲ್ಲಕ್ಕಿಂತ ಹೆಚ್ಚು ಬರ್ತೈತಿ. ಅದರದಿಂದ ಎಲ್ಲ ಕಡೆ ಇದನ್ನು ಪ್ರಾಬ್ಲಮ್ ಆಗೈತಿ ಆಲ್ ಓವರ್ the world. ಮತ್ತು ಈಗ ಜನನಿದಾಗ ಅಂದರೆ ಇಲ್ಲೇನು ಒಂದು ಜನನಿ ಐತಂತ ನಮಗೆ ಗೊತ್ತಾತು. ಈಗ ಇದು ಸಿದ್ಧಗಿರಿ ಜನನಿ IVF ಅಂತ ನೀವು ಸ್ವಲ್ಪ ಇದು ಮಾಡ್ಬೇಕ್ರಿ ಅದ. ಸೊ ಇಲ್ಲಿ ನಾವು ಏನು ಮಾಡ್ತೀವಿ ಅಂದ್ರೆ, ಒಬ್ಬರ ಪೇಷಂಟ್ ಸಪೋಸ್ ಒಬ್ಬರು ದಾಂಪತ್ಯ ಬಂದ್ರಂದ್ರೆ ಅವ್ರಿಗೆ ಮೊದಲು OPDದಾಗ ಕುಣ್ಸ್ಕೊಂಡು ಮಾತಾಡ್ತೀವಿ. ಅದನ್ನು ಮಾತಾಡ್ಕೊಂಡು ಅವ್ರದ್ದು ಏನು ಟ್ರೀಟ್ಮೆಂಟ್ಸ್ ಅದಾವು ಸ್ಟಾರ್ಟ್ ಮಾಡುವಾಗ ಯಾವುದು ಟ್ರೀಟ್ಮೆಂಟ್ ಅವ್ರಿಗೆ ಬೇಕು ಅಂತ ಪರೀಕ್ಷೆನೆ ಮಾಡ್ತೀವಿ. ಅದನ್ನಾಗನ IUI ಇದ್ರೆ 5,000 ರೂಪಾಯಿ, IVF ಇದ್ರೆ 75,000 ರೂಪಾಯಿ. ಅದ್ರಾಗ 75,000ದಾಗ ಏನೇನು ಬರ್ತೈತಂದ್ರೆ ಅವ್ರದ್ದು ಆಪ್ರೇಷನ್ ಹಿಡ್ಕೊಂಡು ಮಗು ಮಾಡಿ 5 ದಿವಸದ ಮಗು ಅವ್ರ ಗರ್ಭಾಶಯ ಒಳಗೆ ನಾವು ಬಿಡ್ತೀವಿ. 5ದಿಂದ 6 ದಿವಸದ ಮಗು ಬಿಡ್ತೀವಿ ಒಳಗೆ, 1 ಅಥವಾ 2 ಮಗು. ಜಾಸ್ತಿ ಜಾಸ್ತಿ ಅವ್ರದ್ದು ಧಾತು ಯೂಸ್ ಮಾಡ್ತೀವಿ. ಭಾಳ ವಯಸ್ಸಾಗಿದ್ದವ್ರಂದ್ರೆ Government of India donor use ಮಾಡೋಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅವ್ರ ರೂಲ್ ಪ್ರಕಾರ ಇತ್ತಂದ್ರೆ ನಾವು ಮಾಡ್ತೀವಿ, ಇಲ್ಲಂದ್ರೆ ಮಾಡಂಗಿಲ್ಲ. ಮತ್ತು ಇನ್ನೊಂದೇನು, ಮಠದಾಗ ಇರಾನ ನಮಗೆ ಏನು ಲಾಭನೂ ಬೇಡ ನುಕ್ಸಾನೂ ಆಗೋದು ಬೇಡ. ಹಿಂಗೆ ಈ ತತ್ವದ ಮೇಲೆ ನಾವು ಕೆಲಸ ಮಾಡ್ತೀವಂದ್ರೆ ಟ್ರಾನ್ಸ್ಪರೆನ್ಸಿ ಭಾಳ ಇರ್ತೈತಿ. ಅದಕ್ಕೆ ಒಂದು ಜನರ ಹೆಸರು ತಲೆಯಾಗ ಏನು ಇರ್ತೈತಿ, ಯಾರ್ದಾರ ತೊಗೊಂಡು ಯಾರಿಗಾರ ಹಾಕ್ತಾರಪ್ಪ, ಅದೊಂದು ಬರಂಗಿಲ್ಲ ಇಲ್ಲಿ. ಯಾಕಂದ್ರೆ ಇದು ಮಠದೈತಿ, ಇಲ್ಲಿ ಅಂಥದ್ದು ಮಾಡಿ ನಮಗೇನು ಸಿಗೋದೈತಿ? ನಮಗೆ ಪ್ರೈವೇಟ್ ಏನಾರು ಇತ್ತಂದ್ರೆ ನಮಗೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಸಿಗ್ತೈತೆ ಅಂತ ಮಾಡ್ಬೋದು. ಆದರೆ ಇದನ್ನು ಆ ವಿಷಯನೇ ಇಲ್ಲಿಲ್ಲ. ಸೊ ಇಲ್ಲಿ ಕ್ಲಾರಿಟಿ ಭಾಳ ಇರ್ತೈತಿ, ಟ್ರಾನ್ಸ್ಪರೆನ್ಸಿ ಟ್ರೀಟ್ಮೆಂಟ್ ಕೊಡುವಾಗ ಬಹಳ ಜಾಸ್ತಿ ಇರ್ತೈತಿ. ಮತ್ತು ಈಗ 23 ತಾರೀಕು JSS hospital Vijayapura ಅಲ್ಲಿ ನಾವು ಕ್ಯಾಂಪ್ ಇಟ್ಟಿದ್ದೀವಿ. ಫ್ರೀ ಕನ್ಸಲ್ಟೇಷನ್ ಅಂದ್ರೆ ಪೇಷಂಟ್ಸ್ ತಮ್ಮ ಓಲ್ಡ್ ಫೈಲ್ಸ ಎಲ್ಲ ತೊಗೊಂಡು ಬರ್ಬೋದು. 23 ತಾರೀಕು JSS hospital Vijayapura ಅಲ್ಲಿ ಮುಂಜಾನೆ 9ದಿಂದ 4 ಗಂಟೆ ತನಕ ನಾವು ಸಿದ್ಧಗಿರಿ ಜನನಿ IVF centre ವತಿಯಿಂದ ಫ್ರೀ ಕ್ಯಾಂಪ್ ಇಟ್ಟಿದ್ದೀವಿ. ಅದಕ್ಕೆ ಯಾರಿಗೆ ಆ ಥರದ ಸರ್ವಿಸಸ್ ಲಾಭ ತಗೊಳ್ಳೋದೈತಿ ಅವ್ರು ದಯವಿಟ್ಟು ಬಂದ ಆ ಥರದ ಎಲ್ಲ ಉಪಯೋಗ ತಗೋಲಿ ಅಂಥೇಳಿ ನಾ ವಿನಂತಿ ಮಾಡ್ತಾನು. ನಮಸ್ಕಾರ, ಜೈ ಹಿಂದ್. ಟ್ರಾನ್ಸ್ಫರ್ ಆಗ್ತಾವೆ, ಎರಡು ಬಿಡ್ತೀವಲ್ಲ ಒಳಗೆ, ಅದಕ್ಕೆ ಎರಡು ಆಗ್ಬೋದು. ಇಲ್ಲಾಂದ್ರೆ ಒಂದೊಂದು ಸಲ ಸಿಂಗಲ್ ಹಾಕಿದೀವಿ ಅಂದ್ರೂ ಫ್ಯಾಮಿಲಿ ಹಿಸ್ಟ್ರಿ ಟ್ವಿನ್ಸ್ದು ಇತ್ತಂದ್ರೆ ಅದು ಸ್ಪ್ಲಿಟ್ ಆಗ್ತದೆ ರೀ. ಮತ್ತು ಎಲ್ಲ ನಾವು ಮೆಡಿಸಿನ್ಸ್ ಕೊಟ್ಟು ಅದೆಲ್ಲ ಸ್ಟಿಮ್ಯುಲೇಟ್ ಮಾಡಿರ್ತೀವಲ್ಲ, ಸೊ ಅದನ್ನು ಲಗುಟ್ ಹಿಡಿತೈತಿ. ಮತ್ತು
ಸಿಂಗಲ್ ಹಾಕಿದ್ರೆ ಟ್ವಿನ್ ಆಗ್ತದೆ ಮೇಡಮ್. ಆ ಥರ ಪಾಸಿಬಿಲಿಟಿ ಇದೆ, ಪಾಸಿಬಿಲಿಟಿ ಇದೆ.
ಸಿಂಗಲ್ ಹಾಕಿದ್ರೂ ಸ್ಪ್ಲಿಟ್ ಆಗ್ಬೋದು ರೀ. ಎಸ್ ರೀ, ಹೌದು ಹೌದು ರೀ.
ಯಾಕಂದ್ರೆ ನಾವು ಭಾಳ ಜನ ನೋಡೀವಿ ಮೇಡಮ್. ಭಾಳ ಜನ ನೋಡುವಾಗ ಎರಡು ಅಥವಾ ಕೂಡ ಮೂರು ಕೂಡ ಮಾಡ್ಬೋದು.
ಹೌದ್ರಿ. ಸೊ ಈಗ ಮೂರು ಜಾಸ್ತಿ ಜಾಸ್ತಿ ನಾವು ಹಾಕಂಗಿಲ್ಲ ರೀ, ಒಂದು ಅಥವಾ ಎರಡು ಹಾಕ್ತೀವಿ. ಅದಕ್ಕೆ ಬ್ಲಾಸ್ಟೋಸಿಸ್ಟ್ ಟ್ರಾನ್ಸ್ಫರ್ ಮಾಡಿದೀವಿ ಅಂದ್ರೆ, ಸಿಂಗಲ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದೀವಿ ಅಂದ್ರೂ success rate is very good.
Madam, ಇದು ಅಲೋಪತಿ ವ್ಯವಸ್ಥೆ ಪದ್ಧತಿ ಮಾಡ್ತಾ ಇದ್ರೆ ಅಥವಾ ಆಯುರ್ವೇದಿಕ್ ಪದ್ಧತಿ?
ಇಲ್ರಿ, ಇದು ಅಲೋಪ್ಯಾಥಿ ಪದ್ಧತಿ IVF ರೀ. ಮತ್ತು ಆಯುರ್ವೇದ ಪದ್ಧತಿದಾಗ ಈಗೇನಾಗ್ತತ್ರಿ, ಭಾಳಷ್ಟು ನಮ್ಮ ಕಡೆ ಬಂದವ್ರು.
ಅಲ್ಲ, ಈ ಪ್ರಶ್ನೆ ಯಾಕೆ ಕಾಡುತ್ತೆ ಹೇಳ್ಬಿಡ್ತೀನಿ, ಒಂದು ಕ್ಲಾರಿಫೈ ಮಾಡ್ತೀನಿ. ಸಿದ್ಧಗಿರಿ ಮಠ ಅಂತಂದ್ರೆ ಅದು ಆಯುರ್ವೇದಿಕ್ ಈಗ ಅತಿ ಹೆಚ್ಚು ಫೋಕಸ್ ಮಾಡ್ತಾರೆ ಅನ್ನೋದಾಗಿದೆ.
ಇಲ್ಲ ಇಲ್ಲ, ಎರಡೂ ಐತ್ರಿ.
ಆ ಕಾರಣಕ್ಕೆ ಈ ಪ್ರಶ್ನೆ ಅಷ್ಟೇ.
ಹಾಂ, ಅಲ್ಲಿ ಎರಡೂ ಐತ್ರಿ. ಈಗ ಇದು ಹೋಲಿಸ್ಟಿಕ್ IVF centre ರೀ ನಮ್ಮದಿರುದ. ಅಂದ್ರೆ ನಮ್ಮ ಕಡೆ ಬಂದವ್ರ ಮ್ಯಾಕ್ಸಿಮಮ್ ಏನು ಪೇಷಂಟ್ಸ್ ಅದಾರಲ್ರಿ, ಅವ್ರ ನಾಲ್ಕೈದು ಕಡೆ ಹೊಯ್ಗೆ ಬಂದಿರ್ತಾರೆ. ಹಾಗಾಗಿ ಇಂಜೆಕ್ಷನ್ ಚುಚ್ಕೊಂಡು ಚುಚ್ಕೊಂಡು ಅವ್ರಿಗೆ ಟಾಕ್ಸಿಸಿಟಿ ಆಗಿದ್ದಿರ್ತೈತೆ ರೀ. ಸೊ ಟಾಕ್ಸಿಸಿಟಿ ತೆಗ್ಯಾಕ ನಾವು ಆಯುರ್ವೇದ ವಾಪರ್ಸ್ತೀವಿ ರೀ. ಅದು ತೆಗೆದ ಆಯ್ತ ನಾವು ಅಲೋಪ್ಯಾಥಿ ಸ್ಟಾರ್ಟ್ ಮಾಡ್ತೇವೆ.
ಅಂದ್ರೆ ಎರಡೂ ನಿಮ್ಮ ಚಿಕಿತ್ಸಾ ವಿಧಾನಗಳನ್ನ ನೀವು ಬಳಕೆ ಮಾಡ್ತೀರಿ.
ಎಸ್, ಅದು ಕಂಬೈನ್ಡ್ ಟ್ರೀಟ್ಮೆಂಟ್ ಕೊಡತ್ತೀವಿ ರೀ. ಅದಕ್ಕೆ success rate is better.
ಈಗ 23ರಿಂದ ಸಿದ್ಧಸಿರಿ ಇದು ಎಲ್ಲಿ JSS ಹಾಸ್ಪಿಟಲ್ JSS hospital ಒಳಗಡೆ ಹೋಗಕ್ ಮೀಡಿಯಾ ಪರ್ಮಿಷನ್ ಇದೆಯಾ?
JSSದಾಗ ರೀ, JSS hospital ಒಳಗಡೆ.
ಯಾಕಂದ್ರೆ
ಹಾಂ, ಈಗ ರೀ ಮಠದಾಗ ಇರಾಕ ವ್ಯವಸ್ಥೆ ಐತ್ರಿ, ಊಟ ಮತ್ತು ಇರುವುದ ಐತ್ರಿ ಅಲ್ಲಿ.
ಓಕೆ ಓಕೆ
ಹಾಂ, ಯಾಕಂದ್ರೆ ಅಲ್ಲಿ ಬಂದ್ರಂದ್ರೆ ಸಪೋಸ್ IVF book ಮಾಡ್ಯಾರಂತ ಹೇಳಿ ತಿಳ್ಕೊರಿ, ಅವ್ರು 10ದಿಂದ 12 ದಿವಸ ಅಲ್ಲೇ ಇರ್ಬೇಕ್ರಿ ಲೇಡೀಸ್.
ಓಕೆ ಇದೇ 75,000ದಾಗ ಅದು ಇರ್ತವ.
ಅತ್ರಾಗ ರೀ, ಅತ್ರಾಗ.
ಹಾಂ, ಊಟ ವಸತಿ.
ಹಾಂ, ಊಟ ವ್ಯವಸ್ಥೆ ಎಲ್ಲ ಅದನ್ನು ಫ್ರೀನೇ ಇರ್ತೈತೆ ರೀ ಮಠದಾಗ,
ಹಾಂ ಸರ್, ಅಲ್ಲ
ಪ್ರೈವೇಟ್ಗಿಂತ ತುಂಬಾ ಕಡಿಮೆ ಆಯ್ತು ಮೇಡಮ್.
ಭಾಳ ಕಡಿಮೆ ಐತ್ರಿ. ಹಾಂ, ಮತ್ತು ಇದ್ರಾಗ ರೀ ಇಂಜೆಕ್ಷನ್ ಬತ್ರಿ.
ಪ್ರೈವೇಟ್ ತುಂಬಾ ದುಡ್ಡು ಹೇಳ್ತಾರಲ್ಲ ನಮ್ಮ ಭಿಕ್ಷೆ.
ಈಗ ಇದ್ರಾಗ ಏನೇನು ಬತ್ತಂದ್ರೆ, ನಾವು ಆಪ್ರೇಷನ್ ಮಾಡಿ ಅಂಡ ತೆಗಿಯೋಕ್ಕಿಂತ ಮೊದಲು ಇಂಜೆಕ್ಷನ್ ಕೊಡ್ತೀವಿ ರೀ 12 ದಿವಸ. ಅವು ಇಂಜೆಕ್ಷನ್ಸ್ ಬಂದು, ಸೋನೋಗ್ರಫಿ ಬಂತು, ಮತ್ತು ಅಂಡ ತೆಗಿಯೋದು ಪ್ರೊಸೀಜರ್ ಆಪ್ರೇಷನ್ ಬತ್ತು, ಅದು ಅನಸ್ಥೇಷಿಯಾ ಎಲ್ಲ ಬತ್ರಿ. ತೆಗಿಯೋದಾಗನ ಸ್ಪರ್ಮ್ ಒಳಗೆ ಹಾಕಿ ಇಕ್ಸಿ ಪ್ರೊಸೀಜರ್ಲೆ ಒಳಗೆ ಹಾಕಿ ಅದನ್ನ ಟೆಸ್ಟ್ ಟ್ಯೂಬ್ ಬೇಬೀಸ್ ಮಾಡ್ತೀವಲ್ಲ, ಅದು 3 days, 5 days, 6 days ಹೀಗೆಲ್ಲ ನಾವು ಕಲ್ಚರ್ದಾಗ ಇಡಕ್ಕೆ ಹತ್ತತ್ರಿ. ಅದೆಲ್ಲ ಅದ್ರಾಗ ಬತ್ತು. ಮತ್ತು ಫ್ರೀಸಿಂಗ್ ಮಾಡೋದು 25,000 ಎರಡು ಎಂಬ್ರಿಯೋಗೆ ತೊಗೋತಾರ್ರಿ ಉಳಿದು ಕಡೆ, ಅದು ಇದ್ರಾಗ ಬತ್ರಿ. So there is no hidden charge. ಏನು ಅವ್ರು ಏನು ಕೊಡ್ಬೇಕು, ಒಂದ್ಸಲ ಒಳಗೆ ಮಗು ಬಿಟ್ಟಿದೀವಿ ಅಂದ್ರೆ ಅದರ ಮುಂದಿಂದ ಏನು ಟ್ರೀಟ್ಮೆಂಟ್ ಐತಿ ನಾವು ಬರೆದು ಕೊಡ್ತೀವಿ, ಅವರು ಮೆಡಿಸಿನ್ ತೊಗೋಬೇಕು.
ನಿಮ್ಮ ಸಕ್ಸಸ್ ರೇಟ್ ಏನಿದೆ madam total over all?
Sir, success rate is 65 to 70% right ನಾವು, without considering any age.
ಹ್ಮ್ ಹ್ಮ್
ಅಂದರೆ ಏಜ್ ನಾವು ಅದು ಬಾರ್ ಮಾಡಿಲ್ರಿ, ಯಾಕಂದ್ರೆ ಎಲ್ಲ ಏಜ್ದವ್ರು ಬರತ್ತಾರ. ಬಂದವ್ರು ಎಲ್ಲ 35 ವರ್ಷಕ್ಕಿಂತ ಜಾಸ್ತಿ ಇದ್ದವ್ರು ಅದಾರ ನಮ್ಮ ಕಡೆ. ಜಾಸ್ತಿ ಜಾಸ್ತಿ ಫೇಲ್ ಆಗಿ ಬಂದಾರ ನಮ್ಮ ಕಡೆ,
ಎಲ್ಲ ಕಡೆ ಮುಗಿಸ್ಕೊಂಡು ಆಗಲ್ಲ ಅಂತ ಬಂದ್ಮೇಲೆ ನಿಮ್ ಕಡೆ ಬರ್ತಾರೆ.
ಮುಗಿಸ್ಕೊಂಡ ಬಂದಾರ. ಮತ್ತು ಯಾರ ಕಡೆ ದುಡ್ಡು ಇರ್ತೈತಲ್ರಿ, ಅವ್ರು ಬೇರೆ ಕಡೆ ಸನೆಕ್ ಹೋಗ್ತಾರೆ, ಮನೆ ಸನೆಕ್. ಈಗ ಎಲ್ಲಿಂದ ಇಲ್ಲಪ್ಪ ಅಂತ ಹೇಳಿ ಲಾಸ್ಟಿಗೆ ಮಠಕ್ಕೆ ಬರ್ತಾರೆ. ಹಿಂಗಾಗಿ ಆದ್ರೂ ಸಕ್ಸಸ್ ರೇಟ್ ಚಲೋ ಐತ್ರಿ. ಒಂದ ಅದನ್ನ ಬಹುತೇಕ ಅಲ್ಲಿ
ಎಷ್ಟು ಎಷ್ಟು ವರ್ಷದಿಂದ ಆಯ್ತು ಮೇಡಮ್
ಇದು ಈಗ 1.5 ವರ್ಷ ಆಗೈತೆ ರೀ.
ಇದೆ.
ಖರೆ ಕನ್ಸಲ್ಟೇಷನ್ 2.5 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಸಕ್ಸಸ್ ಆಗಿದೆ ಅಷ್ಟು ಹೇಳ್ರಿ.
ಹಾಂ ಹಾಂ
ಸಕ್ಸಸ್ ಇಲ್ಲಿವರೆಗೆ ಎಷ್ಟು ಟ್ರೀಟ್ಮೆಂಟ್ ಆಗಿದೆ ಸಕ್ಸಸ್?
ಈಗ 150 IVF cycles ಆಗ್ಯಾವ್ರಿ ಈಗ. ಮತ್ತು ಅದ್ರಾಗ ಎಂಬ್ರಿಯೋಸ್ ಫ್ರೋಝನು ಭಾಳ ಅದಾವು. ಇನ್ನು ಟ್ರಾನ್ಸ್ಫರ್ಸ್ ಮಾಡೋದು ಒಂದು ದೋನ್ಶೆಕ್ಕಿಂತ ಹೆಚ್ಚು ಲೇಡೀಸಿನ ವೇಟಿಂಗ್ದಾಗ ಅದಾರೆ ಟ್ರಾನ್ಸ್ಫರ್ ಮಾಡಕ್ಕೆ ಅವ್ರು ಅದಾರ ಏನ ಅಂದ್ರೆ ಇದು 1.5 ವರ್ಷದಾಗ. ಮತ್ತು ಸಕ್ಸಸ್ ರೇಟ್ ಅದ ಅಂದ್ರೆ ಒಂದು ನಾವು ಕ್ವಾಲಿಟಿ ಚಲೋ ಯೂಸ್ ಮಾಡ್ತೀವಿ ರೀ, ಮೀಡಿಯಾದು ಚಲೋ ಯೂಸ್ ಮಾಡ್ತೀವಿ. ಅಂದ್ರೆ ಲ್ಯಾಬ್ದಾಗ ಇಕ್ವಿಪ್ಮೆಂಟ್ಸ್ ಬೆಸ್ಟ್ ಅದಾವ್ರಿ. There is no compromise at any level. ಅದನ್ನು ಬಿಟ್ರೆ ಒಂದು ಜಾಗದ ಮಹಾತ್ಮೆ ಇರ್ತೈತೆ ರೀ. ಅಲ್ಲಿ ಬಂದವ್ರ ನಾವು ಇಲ್ಲಿ ಸಿದ್ಧಗಿರಿಗೆ ಬಂದೀವಿ, ನಮ್ಮದು ಏನಾರ ಚಲೋನ ಆಗ್ತೈತೆ ಅಂತೇಳಿ ಒಂದು ಭಾವನೆದಿಂದ ಏನು ಬರ್ತಾರಲ್ಲ ಅವರು, ಅದನ್ನು ಒಂದು ಬೇರೆ ಟೈಪ್ ರೀ ಅದ. ಅಂದ್ರೆ ನನ್ನ ಪ್ರೈವೇಟ್ ಕ್ಲಿನಿಕ್ದಾಗ ಮತ್ತು ಇಲ್ಲಿ ನೋಡಿದ್ರೆ ಅದೊಂದು ನನಗೆ ವಿಶೇಷ ಅನ್ನಿಸ್ತೈತೆ ರೀ.
150 ಒಳಗಡೆ ಇವು ಟೋಟಲ್ ಸಕ್ಸಸ್ ರೇಟ್ ಮೇಡಮ್?
ಹಾಂ, ಸಕ್ಸಸ್ 150ದಾಗ 75% ಸಕ್ಸಸ್ ಆಗ್ಯಾವ್ರಿ.
150, 150 ಒಳಗಡೆ.
ಹಾಂ, ಮತ್ತು ಈಗ ಎಂಬ್ರಿಯೋ ಟ್ರಾನ್ಸ್ಫರ್ ಒಂದು ದೋನ್ಶದ ಮಾಡೋದೈತೆ ರೀ. ಮತ್ತು 44 ಬೇಬೀಸ್ ಬಾರ್ನ್ ಅದಾರ ಈಗ.
ಹ್ಞೂ ಹ್ಞೂ.
ಹಾಂ, ಎಲ್ಲ ಮಾಡುತ್ನಾಗ ಇಂಥ ಇಂಥ ಹೆಂಗಸರಿಗೆ ನಾ ಭೇಟಿಯಾಗಿದ್ದಾನ, ಅವ್ರದ್ದು ಒಂದೊಂದು ಕತೆ ಕೇಳಿದ್ರೆ ನಮ್ಮ ಕಣ್ಣಾಗ ನೀರಂದ್ರೆ ಏನಾಗ್ತತ್ರಿ, ಅದನ್ನ ನೋಡೋಕ್ಕಾಗಂಗಿಲ್ಲ ರೀ. ಅವ್ರದ್ದು ಕಣ್ಣಾಗ ಒಂದು ಕತ್ಲು ಕಾಣ್ತತ್ರಿ. ಅವ್ರ ಗಂಡ ಇರಲಿ ಹೆಂಡತಿ ಇರಲಿ ಇಬ್ರು ಎಲ್ಲ ಏನು ಬೇಕಾದ್ ಮಾಡಕ್ಕೆ ರೆಡಿ ಇರ್ತಾರೆ ಅವ್ರು. ಇಷ್ಟು ಅಸಹ್ಯ ಪರಿಸ್ಥಿತಿ ಇರ್ತೈತ್ರಿ ಅವ್ರದ್ದು. ಸಮಾಜದ ಒಂದು ಬಿಟ್ಟ ಬಿಡ್ರಿ, ಅವ್ರು ತನ್ ತಾನ ತಮಗೆ ಹಿಂಸೆ ಮಾಡ್ಕೋತಿರ್ತಾರೆ. ಮಾನಸಿಕ ಹಿಂಸೆ ಅಂದ್ರೆ ಇಷ್ಟು ಜಾಸ್ತಿ ಇರ್ತೈತಿ. ಅವ್ರ ಸೇವೆ ಮಾಡಕ್ಕೆ ನಮಗೆ ಒಂದು ಸಿಗಾಕತ್ತಂತ ಹೇಳಿ ನಮಗೆ ನಮ್ಮ ಯಾವುದು ಜನ್ಮದ ಭಾಗ್ಯ ಐತೆ ಅಂತ ಹೇಳಿ ನಾವು ತಿಳ್ಕೊಂಡು ಮಾಡತ್ತೀವ್ರಿ. ಇದು ಹಿಂಗೈತ್ರಿ. ಸೊ ಈಗ ಯಾರಿಗೆ ಅಂಥದ ನೀವು ಹೆಂಗೆ ನಿಮ್ಮ ಇತರಾಗ ಬರೀತೀರಿ ನನಗೆ ಗೊತ್ತಿಲ್ಲ. ನಾವ್ರೇನು ಪ್ರೆಸ್ ನೋಟ್ ಕೊಟ್ಟಿದ್ದೀವಿ, ಆದ್ರೆ ನೀವು ನಿಮ್ಮ ಇದ್ರಾಗ ಒಂದು ಭಾವನಿಕವಾಗಿ ನೀವು ಅವ್ರಿಗೆ ಮುಟ್ಸಿದ್ರೆ ಅವ್ರಿಗೆ ಲಾಭ ಸಿಗ್ಬೋದಂತ ನಾ ಭಾವಿಸ್ತೇನೆ ರೀ.